ವಿಶ್ವಗುರು ಬಸವಣ್ಣನವರ ಜಯಂತಿಯ ಅಂಗವಾಗಿ ಇಂದು ಕಮಲಾಪುರ ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಪಂಚಾಯತ್ ರಾಜ್ ಇಲಾಖೆಯ ರಾಮ್ ಪ್ರಕಾಶ್ ಕಾಳೆ, ಮುಖ್ಯ ಅಧಿಕಾರಿ ಶಾಂತಪ್ಪ ಹಾದಿಮನಿ, ಸಹಾಯಕ ನಿರ್ದೇಶಕರು ಪಶು ವೈದ್ಯಕೀಯ ಇಲಾಖೆಯ ಅನುಜ್ ಕುಮಾರ್, ಕಂದಾಯ ನಿರೀಕ್ಷಕರು ರಘುನಂದನ್ ದ್ಯಾಮಣಿ, ಜಯಂತಿಯ ಉತ್ಸವ ಸಮಿತಿಯ ಅಧ್ಯಕ್ಷರು ಗುರುರಾಜ್ ಮಾಟೂರ್, ಸಮಾಜದ ಮುಖಂಡರು ಇತರರು ಭಾಗವಹಿಸಿದ್ದರು.
ಚೆನ್ನಾಗಿದ್ದಾರೆ.
ಹಾಂ, ಅವ್ರು ಹುಷಾರು ಮಾತಾಡ್ತಾರೆ. ಅದೇನಿಲ್ಲ, ನಿಮ್ಗೆ ಏನೋ ಇದು ಬಸವಣ್ಣನ ಬಗ್ಗೆ ಪೂರಾ ಚಿಂತನೆಗಳು, ಅವ್ರದ್ದು ಆಲೋಚನೆಗಳು, ವಿಚಾರಗಳು, ಪ್ರತಿಯೊಂದು ವಿಷಯಗಳು ಅವ್ರು ಮಾತಾಡ್ತಾರೆ.
ಆಯ್ತು, ಬರೀ ಸಿದ್ಲಿಂಗ್. ಫಸ್ಟ್ ನಾವು ಅಷ್ಟಗಿ ಮೇಡ ಅಷ್ಟಗಿ ಮೇಡಮ್ಗೆ ಮಾತಾಡೋಣ.
ಹಾಂ, ಅವ್ರು ವಾಲಂದ್ರು ಆದ್ರೆ
ಅಂದ್ರು ಬರಲ್ಲ, ಬ- ಬರ್ಲಿಲ್ಲ ಅಂದ್ರೆ ನಾವು ಇವ್ರಿಗೆ ಫೈನಲ್ ಮಾಡೋಣ.
ಮತ್ತೆ ಯಾರು ಮತ್ತೆ ಯಾರು ಸರಿಯಾಗಿ ಮಾತಾಡೋದು?
ಅಮೃತ ಕಟ್ಟೆ.
ಎಲ್ಲಾರು ಕುಂಬಾರ ಅವ್ರು ಕೇಳ್ಬೇಕಾಗ್ತದೆ.
ಹಾಂ, ಹ್ಞೂ, ಯಾರು?
ಈಗ ಅದು ಎತ್ತಿನ ರ್ಯಾಲಿಗೆ ನನ್ನ ಪ್ರಕಾರ ಟೈಮ್ ಆಗ್ಬೋದು. ಕಾರ್ಯಕ್ರಮ ಯಾವಾಗ ಇಡೋಣ? ಫಸ್ಟ್ ಕಾರ್ಯಕ್ರಮ ಇಟ್ಟು ಮೆರವಣಿಗೆ ಮಾಡೋಣ, ಫಸ್ಟ್ ಮೆರವಣಿಗೆ ಮಾಡಿ ಆಮೇಲೆ ಕಾರ್ಯಕ್ರಮ.
ಕಾರ್ಯಕ್ರಮ ಆಗ್ಬೇಕು ಸರ್. ಮೆರವಣಿಗೆ ಲೇಟ್, ಮೆರವಣಿಗೆದಾಗ ಯಾವ ಟೈಪ್ ಲೇಟ್ ಆಗ್ತದೋ ಜಲ್ದಿ ಆಗ್ತದೋ ಗೊತ್ತಾಗಲ್ಲ. ಕಾರ್ಯಕ್ರಮ ಮುಗಿದ ಅವ್ರಿಗೆ ಮೆರವಣಿಗೆ ಲೇಟ್ ಆಗಲ್ಲ, ಪರವಾಗಿಲ್ಲ.
ಒಂಬತ್ತು ಗಂಟೆ ಧ್ವಜಾರೋಹಣ ಆಗ್ತದೆ.
ಒಂದ್ ಗಂಟೆ ಆಗಲ್ಲ, ಎರಡು ಗಂಟೆ ಆಗಲ್ಲ.
ಧ್ವಜಾರೋಹಣ ಮುಗಿಸ್ಕೊಂಡು ಕಾರ್ಯಕ್ರಮ ಮಾಡ್ತೀವಿ.
ಅವಾಗ ಹೆಂಗೂ ಪ್ರೆಸೆನ್ಸ್ ಇದ್ದವು ಸರ್, ಅಲ್ಲಿ ಹೆಂಗೂ ಪ್ರೆಸೆನ್ಸ್ ಇದ್ದಂದ್ರೆ ಒಂದೇ ಅವ್ರಿಗೆ ಮುಗಿದಪ್ಲೆ ಕಾರ್ಯಕ್ರಮ ಒಂದು ಗಂಟೆ ಅರ್ಧ ಗಂಟೆ ಮುಗೀತಂದ್ರೆ ನೆಕ್ಸ್ಟ್ ಅವ್ರದವ್ರು ಯಾವಾಗ ಯಾರು ಮಾಡ್ಕೋತಾರೆ, ಲೇಟ್ ಆದ್ರೆ ಬರಲ್ಲಕ ನಡೀತದೆ.
ಮೆರವಣಿಗೆ.
ಚೆನ್ನಾಗಿದ್ದಾರೆ.
ಹಾಂ, ಅವ್ರು ಹುಷಾರು ಮಾತಾಡ್ತಾರೆ. ಅದೇನಿಲ್ಲ, ನಿಮ್ಗೆ ಏನೋ ಇದು ಬಸವಣ್ಣನ ಬಗ್ಗೆ ಪೂರಾ ಚಿಂತನೆಗಳು, ಅವ್ರದ್ದು ಆಲೋಚನೆಗಳು, ವಿಚಾರಗಳು, ಪ್ರತಿಯೊಂದು ವಿಷಯಗಳು ಅವ್ರು ಮಾತಾಡ್ತಾರೆ.
ಆಯ್ತು, ಬರೀ ಸಿದ್ಲಿಂಗ್. ಫಸ್ಟ್ ನಾವು ಅಷ್ಟಗಿ ಮೇಡ ಅಷ್ಟಗಿ ಮೇಡಮ್ಗೆ ಮಾತಾಡೋಣ.
ಹಾಂ, ಅವ್ರು ವಾಲಂದ್ರು ಆದ್ರೆ
ಅಂದ್ರು ಬರಲ್ಲ, ಬ- ಬರ್ಲಿಲ್ಲ ಅಂದ್ರೆ ನಾವು ಇವ್ರಿಗೆ ಫೈನಲ್ ಮಾಡೋಣ.
ಮತ್ತೆ ಯಾರು ಮತ್ತೆ ಯಾರು ಸರಿಯಾಗಿ ಮಾತಾಡೋದು?
ಎಲ್ಲಾರು ಕುಂಬಾರ ಅವ್ರು ಕೇಳ್ಬೇಕಾಗ್ತದೆ.
ಹಾಂ, ಹ್ಞೂ, ಯಾರು?
ಈಗ ಅದು ಎತ್ತಿನ ರ್ಯಾಲಿಗೆ ನನ್ನ ಪ್ರಕಾರ ಟೈಮ್ ಆಗ್ಬೋದು. ಕಾರ್ಯಕ್ರಮ ಯಾವಾಗ ಇಡೋಣ? ಫಸ್ಟ್ ಕಾರ್ಯಕ್ರಮ ಇಟ್ಟು ಮೆರವಣಿಗೆ ಮಾಡೋಣ, ಫಸ್ಟ್ ಮೆರವಣಿಗೆ ಮಾಡಿ ಆಮೇಲೆ ಕಾರ್ಯಕ್ರಮ.
ಕಾರ್ಯಕ್ರಮ ಆಗ್ಬೇಕು ಸರ್. ಮೆರವಣಿಗೆ ಲೇಟ್, ಮೆರವಣಿಗೆದಾಗ ಯಾವ ಟೈಪ್ ಲೇಟ್ ಆಗ್ತದೋ ಜಲ್ದಿ ಆಗ್ತದೋ ಗೊತ್ತಾಗಲ್ಲ. ಕಾರ್ಯಕ್ರಮ ಮುಗಿದ ಅವ್ರಿಗೆ ಮೆರವಣಿಗೆ ಲೇಟ್ ಆಗಲ್ಲ, ಪರವಾಗಿಲ್ಲ.
ಒಂಬತ್ತು ಗಂಟೆ ಧ್ವಜಾರೋಹಣ ಆಗ್ತದೆ.
ಒಂದ್ ಗಂಟೆ ಆಗಲ್ಲ, ಎರಡು ಗಂಟೆ ಆಗಲ್ಲ.
ಧ್ವಜಾರೋಹಣ ಮುಗಿಸ್ಕೊಂಡು ಕಾರ್ಯಕ್ರಮ ಮಾಡ್ತೀವಿ.
ಅವಾಗ ಹೆಂಗೂ ಪ್ರೆಸೆನ್ಸ್ ಇದ್ದವು ಸರ್, ಅಲ್ಲಿ ಹೆಂಗೂ ಪ್ರೆಸೆನ್ಸ್ ಇದ್ದಂದ್ರೆ ಒಂದೇ ಅವ್ರಿಗೆ ಮುಗಿದಪ್ಲೆ ಕಾರ್ಯಕ್ರಮ ಒಂದು ಗಂಟೆ ಅರ್ಧ ಗಂಟೆ ಮುಗೀತಂದ್ರೆ ನೆಕ್ಸ್ಟ್ ಅವ್ರದವ್ರು ಯಾವಾಗ ಯಾರು ಮಾಡ್ಕೋತಾರೆ, ಲೇಟ್ ಆದ್ರೆ ಬರಲ್ಲಕ ನಡೀತದೆ.
ಮೆರವಣಿಗೆ.